ನಮಸ್ತೆ ಆತ್ಮೀಯರೇ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಹಿಂದಿನ ತರಗತಿಯಲ್ಲಿ ನಾವು ಹರ್ಲಾಕ್ ಅವರ ವಿಕಾಸದ ಹಂತಗಳ ಬಗ್ಗೆ ತಿಳಿದುಕೊಂಡೆವು. ಅವುಗಳಲ್ಲಿ ಪ್ರಮುಖವಾಗಿ ಪೂರ್ವ ಬಾಲ್ಯದ ಲಕ್ಷಣಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡೆದುಕೊಂಡೆವು. ಇಂದಿನ ತರಗತಿಯಲ್ಲಿ ನಾವು ಉತ್ತರ ಬಾಲ್ಯದ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳುವ. ಆತ್ಮೀಯರೇ, ಉತ್ತರ ಬಾಲ್ಯ ಎಂದರೆ ಆರು ವರ್ಷದಿಂದ ಹನ್ನೆರಡು ವರ್ಷದ ವಯೋಮಾನವನ್ನು ನಾವು ಉತ್ತರ ಬಾಲ್ಯ ಎಂದು ಕರೆಯುತ್ತೇವೆ. ಈ ಉತ್ತರ ಬಾಲ್ಯವನ್ನು ಪೂರ್ವ ಬಾಲ್ಯದಂತೆ ಕೆಲವು ಸಂಕ್ಷಿಪ್ತವಾದಂಥ ಮತ್ತು ಸಾಂಕೇತಿಕ ಹೆಸರುಗಳಿಂದ ಕರೆಯುವುದುಂಟು. ಹಾಗಾಗಿ ಆ ಹೆಸರುಗಳು ಏನೆಂದು ನೋಡುವುದಾದರೆ, ಇದನ್ನು ಕೂಟಯುಗ ಎಂದು ಕರೆಯುತ್ತೇವೆ. ಅಂದರೆ ತನ್ನದೇ ವಯೋಮಾನದ ಮತ್ತು ತನ್ನದೇ ಲಿಂಗ ಒಂದು ಸಮಾನತೆ ಉಳ್ಳಂತಹ ಗುಂಪನ್ನು ಹೊಂದುವಂತಹ ಹಂತ ಆಗಿರುವುದರಿಂದ ಇದನ್ನು ನಾವು ಕೂಟಯುಗ ಎಂದು ಕರೆಯುತ್ತೇವೆ. ಹೇಗೆ ಪೂರ್ವ ಬಾಲ್ಯವನ್ನು ಕೂಟ ಪೂರ್ವಯುಗ ಎಂದು ಕರೆಯುತ್ತೇವೆಯೋ ಹಾಗೆ ಈ ಒಂದು ಉತ್ತರ ಬಾಲ್ಯವನ್ನು ಕೂಟಯುಗ ಎಂದು ಕರೆಯುತ್ತೇವೆ. ಇನ್ನು ಇದನ್ನು ಅನುಸರಣೆಯ ಹಂತ ಎಂದು ಕರೆಯುತ್ತೇವೆ. ಅನುಸರಣೆ ಮತ್ತು ಅನುಕರಣೆಯ ವ್ಯತ್ಯಾಸವನ್ನು ಹಿಂದಿನ ತರಗತಿಯಲ್ಲಿ ನಾನು ತಿಳಿಸಿದಂತೆ ಪೂರ್ವ ಬಾಲ್ಯವನ್ನು ಅನುಕರಣ ಹಂತ ಎಂದು ಕರೆಯುತ್ತೇವೆ. ಅನುಕರಣ ಹಂತ ಎಂದರೆ ಯಾವುದೇ ಯೋಚನೆಗಳಿಲ್ಲದೆ ಹೇಗಿರುತ್ತೋ ಹಾಗೇ ಅದನ್ನು ಫಾಲೋ ಮಾಡೋದನ್ನು, ಬ್ಲೈಂಡ್ಲಿ ಫಾಲೋ ಮಾಡೋದನ್ನು ನಾವು ಅನುಕರಣ ಹಂತ ಅಂತ ಕರೆದ್ರೆ, ಈ ಒಂದು ಉತ್ತರ ಬಾಲ್ಯವನ್ನು ಅನುಸರಣಾ ಹಂತ ಎಂದು ಕರೆಯುತ್ತೇವೆ. ಅನುಸರಣಾ ಹಂತ ಎಂದರೆ ಮಗು ತಾನು ಯಾವುದನ್ನು ಒಂದು ಅನುಕರಣೆ ಮಾಡಬೇಕು, ಯಾವುದನ್ನು ಪಾಲಿಸಬೇಕು, ಯಾವುದನ್ನು ಆದರ್ಶವಾಗಿಟ್ಟುಕೊಳ್ಳಬೇಕೆಂದು ವಿವೇಚನೆಯಿಂದ ತಿಳಿದುಕೊಂಡು ಅದರಂತೆ ಮುಂದುವರಿಯುವುದನ್ನು ನಾವು ಇಲ್ಲಿ ಅನುಸರಣೆ ಎಂದು ಕರೆಯುತ್ತೀವಿ. ಇಲ್ಲಿ ಯಾವುದೇ ಒಂದು ಕೃತಕವಾದಂಥ ಬ್ಲೈಂಡ್ ಆದಂಥ ಫಾಲೋಯಿಂಗ್ ಇರದೆ ಒಂದು ವಿವೇಚನೆಯುಳ್ಳಂತಹ ಫಾಲೋಯಿಂಗ್ಸ್ ಇರೋದರಿಂದ ಇದನ್ನು ನಾವು ಅನುಕರಣ ಹಂತ ಅನ್ನದೇ ಅನುಸರಣಾ ಹಂತ ಎಂದು ಕರೆಯುತ್ತೇವೆ. ಇನ್ನು ಇದನ್ನು ಶಾಲಾ ಹಂತ ಎಂದು ಕೂಡ ಕರೆಯುತ್ತೇವೆ. ನಮಗೆಲ್ಲ ಗೊತ್ತಿರುವಂತೆ ಆರು ವರ್ಷದ ನಂತರ ಅಥವಾ ಆರು ವರ್ಷಕ್ಕೆ ನಾವು ಮಕ್ಕಳನ್ನು ಶಾಲೆಗೆ, ಪ್ರಾಥಮಿಕ ಶಾಲೆಗೆ ಸೇರಿಸೋದ್ರಿಂದ ಅವರ ಪ್ರಾಥಮಿಕ ಶಾಲಾ ಹಂತ ಪ್ರಾರಂಭವಾಗುವುದರಿಂದ ಇದನ್ನು ಶಾಲಾ ಹಂತ ಎಂದು ಕರೆಯುತ್ತೇವೆ. ಇನ್ನು ಸೃಜನಶೀಲತೆಯ ಹಂತ ಎಂದು ಕೂಡ ಈ ಒಂದು ಹಂತವನ್ನು ಕರೆಯುತ್ತೇವೆ. ಈ ಒಂದು ಸೃಜನಶೀಲ ಅಂದರೆ ಅಭಿವ್ಯಕ್ತಿಗೊಳಿಸುವಂತಹ, ಅಂದರೆ ಸೃಜನಶೀಲವಾದಂತಹ ಅಭಿವ್ಯಕ್ತಿ ಪೂರ್ವ ಬಾಲ್ಯದಲ್ಲಿ ಪ್ರಾರಂಭವಾಗಿ ಈ ಒಂದು ಹಂತದಲ್ಲಿ ಅದೇನಾಗುತ್ತೆ ಅಂದ್ರೆ ಒಂದು ಉತ್ಕೃಷ್ಟವಾದಂಥ ಮಟ್ಟವನ್ನು ತಲುಪುತ್ತದೆ. ಇಲ್ಲಿ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಕಾರ್ಯಗಳ ಮಾಡುವಂಥ ಸಾಮರ್ಥ್ಯ, ಹೊಸ ಕಾರ್ಯ ಚಟುವಟಿಕೆಗಳನ್ನು ಮಾಡುವಂತಹ ಸಾಮರ್ಥ್ಯ ಈ ಹಂತದಲ್ಲಿ ಕಂಡುಬರುವುದರಿಂದ ಇದನ್ನು ಸೃಜನಶೀಲ ಹಂತ ಎಂದು ಕೂಡ ಕರೆಯುತ್ತೇವೆ. ಇದಿಷ್ಟು ಉತ್ತರ ಬಾಲ್ಯವನ್ನು ಕರೆಯುವಂತಹ ಒಂದಿಷ್ಟು ಪದಗಳು ಅಥವಾ ಒಂದು ಉತ್ತರ ಬಾಲ್ಯವನ್ನು ಸೂಚಿಸುವಂತಹ ಸಾಮಾನ್ಯ ವಾಕ್ಯಗಳನ್ನು ಹೊಂದುವಂತಹ.
ಉಪನಾಮಗಳು ಎಂದರೆ ತಪ್ಪಾಗುವುದಿಲ್ಲ. ಇನ್ನು ಈ ಉತ್ತರ ಬಾಲ್ಯದ ಕೆಲವೊಂದಿಷ್ಟು ವಿಕಾಸದ ಆಯಾಮಗಳು ಯಾವ ರೀತಿ ನಡೆಯುತ್ತವೆ, ಹೇಗೆ ಪೂರ್ವ ಬಾಲ್ಯದಲ್ಲಿ ವಿಕಾಸದ ಆಯಾಮಗಳಲ್ಲಿ ದೈಹಿಕ ವಿಕಾಸ ಹೇಗಾಗುತ್ತದೆ, ಬೌದ್ಧಿಕ ವಿಕಾಸ ಹೇಗಾಗುತ್ತದೆ ಮತ್ತು ಅವರ ನೈತಿಕ ಮತ್ತು ಸಾಮಾಜಿಕ ವಿಕಾಸ ಹೇಗಾಗುತ್ತದೆ ಎಂದು ನೋಡಿದೆವೋ, ಅದೇ ರೀತಿ ಈ ಒಂದು ಉತ್ತರ ಬಾಲ್ಯದ ವಿಕಾಸದ ಆಯಾಮಗಳ ಬಗ್ಗೆ ತಿಳಿದುಕೊಳ್ಳುವ. ಮೊದಲಿಗೆ ದೈಹಿಕ ವಿಕಾಸ. ದೈಹಿಕ ವಿಕಾಸ ಅಂದರೆ ದೇಹದಲ್ಲಾಗುವಂತಹ ಬೆಳವಣಿಗೆ ಯಾವ ರೀತಿಯಾಗಿರುತ್ತದೆ ಎಂದು ನೋಡುವುದಾದರೆ, ಇಲ್ಲಿ ಎತ್ತರದಲ್ಲಿ ವಾರ್ಷಿಕವಾಗಿ ಮಗು ಎರಡರಿಂದ ಮೂರು ಅಂಗುಲಗಳಷ್ಟು ಬೆಳೆಯುತ್ತದೆ. ಇನ್ನು ತೂಕದಲ್ಲಿ ಸರಾಸರಿ ಹೆಚ್ಚಳ ಎಷ್ಟಾಗುತ್ತದೆ ಅಂದರೆ ಎರಡರಿಂದ ಮೂರು ಕಿಲೋಗ್ರಾಂಗಳಷ್ಟು ಹೆಚ್ಚಳವನ್ನು ಈ ಒಂದು ದೇಹದ ಬೆಳವಣಿಗೆಯಲ್ಲಿ ಕಾಣಬಹುದು. ಇಲ್ಲಿ ಪ್ರಮುಖವಾಗಿ ನೋಡಿದಾಗ ಹನ್ನೊಂದನೇ ವಯಸ್ಸಿನ ಹುಡುಗಿಯರು ಅದೇ ವಯಸ್ಸಿನ ಹುಡುಗರಿಗಿಂತ ಹೆಚ್ಚು ಎತ್ತರ ಮತ್ತು ಹೆಚ್ಚು ತೂಕವನ್ನು ಹೊಂದಿರುತ್ತಾರೆ. ಹೌದು, ಈ ಒಂದು ಹಂತದ ಕೊನೆ ಕೊನೆಗೆ ನೋಡುವುದಾದರೆ ಹೆಣ್ಣು ಮಕ್ಕಳು ಅತಿ ಎತ್ತರವಾಗಿ ಮತ್ತು ಅತಿ ಬಲಶಾಲಿಯಾಗಿ ಕಾಣುವುದನ್ನು ನೋಡಬಹುದು. ನಾವು ಹೇಗೆ ಪೂರ್ವ ಬಾಲ್ಯದಲ್ಲಿ ಗಂಡು ಮಕ್ಕಳು ಎತ್ತರವಾಗಿರುತ್ತಾರೆ ಮತ್ತು ಗಂಡು ಮಕ್ಕಳ ದೇಹದ ಬೆಳವಣಿಗೆ ಹೆಚ್ಚಾಗಿರುತ್ತದೆ ಎಂದು ನೋಡಿದೆವೋ, ಆದರೆ ಇಲ್ಲಿ ಅದರ ತದ್ವಿರುದ್ಧವಾಗಿ ಅಂದರೆ ಹೆಣ್ಣು ಮಕ್ಕಳು ಹೆಚ್ಚು ಎತ್ತರವಾಗಿ ಮತ್ತು ಹೆಚ್ಚು ತೂಕವನ್ನು ಹೊಂದಿರುವುದನ್ನು ಕಾಣಬಹುದು. ಅವರಿಗಿಂತ ಇವರು ಒಂದು ವರ್ಷ ದೊಡ್ಡವರಂತೆ ಕಾಣುವುದನ್ನು ಕೂಡ ನಾವಿಲ್ಲಿ ನೋಡಬಹುದು. ಇನ್ನು ಈ ಹಂತದಲ್ಲಿ ದೇಹದ ಅಂಗಾಂಗಗಳ ಪ್ರಮಾಣದಲ್ಲೂ ಕೂಡ ನಾವು ಬದಲಾವಣೆಯನ್ನು ಕಾಣ್ಬೋದು. ಈ ಒಂದು ಹಂತದಲ್ಲಿ ಹಾಲು ಹಲ್ಲುಗಳು ಉದುರಿ ಶಾಶ್ವತ ಹಲ್ಲುಗಳು ಮೂಡಿರುತ್ತವೆ ಮತ್ತು ಮುಖದ ರೂಪ ಬದಲಾಗಿರುವುದು, ಹಣೆ ಚಪ್ಪಟೆಯಾಗಿರುವುದು, ಈ ಬಾಯಿ ಮತ್ತು ದವಡೆ ದೊಡ್ಡದಾಗಿರುವುದು, ತುಟಿಗಳು ತುಂಬಿಕೊಂಡಂತೆ, ತುಟಿಗಳು ತುಂಬ ತುಂಬಿಕೊಂಡಂತೆ ಅಂದರೆ ಆಕರ್ಷಕವಾದಂತಹ ಒಂದು ಮಟ್ಟವನ್ನು ಹೊಂದುವಂತಹ ಒಂದು ಪರಿಪಕ್ವತೆಯನ್ನು ಈ ಒಂದು ಹಂತದಲ್ಲಿ ನಾವು ಕಾಣಬಹುದು. ಈ ಹಂತದಲ್ಲಿ ಅವರ ಕತ್ತು ಉದ್ದವಾಗಿದ್ದು ಮತ್ತು ಕೈಕಾಲುಗಳು ಎತ್ ಒಂದು ಉದ್ದವಾಗಿ ಬೆಳೆಯೋದನ್ನು ನೋಡ್ಬೋದು. ದೇಹ ಅಗಲವಾಗಿರೋದನ್ನು ನಾವೊಂದು ಈ ಒಂದು ಹಂತದಲ್ಲಿ ನೋಡುವುದಾಗ ದೇಹದ ಆಕಾರದಲ್ಲಿ ಒಂದು ಪ್ರಮುಖವಾದಂತಹ ಒಂದು ಉತ್ಕೃಷ್ಟವಾದಂತಹ ಬದಲಾವಣೆಯನ್ನು ಈ ಒಂದು ದೈಹಿಕ ವಿಕಾಸದ ಹಂತದಲ್ಲಿ ನಾವು ನೋಡಬಹುದು. ಇನ್ನು ಈ ಒಂದು ಹಂತದಲ್ಲಿ ಕಾಣಬಹುದಾದಂತಹ ಗತಿಶೀಲನಾ ಚಟುವಟಿಕೆಗಳು ಏನೆಂದರೆ, ಮಗು ಓಡುವುದನ್ನು ನೋಡ್ಬೋದು, ನೆಗೆಯುವುದಾಗಿರ್ಬೋದು, ಬೆನ್ನಟ್ಟುವ ಆಟಗಳನ್ನು ಆಡೋದು, ಹಗ್ಗ ಹಾರುವಂಥ ಆಟಗಳು, ಜಾರುವ ಆಟಗಳು. ಅಷ್ಟೇ ಅಲ್ಲದೆ ಮಗು ಈ ಒಂದು ಹಂತದಲ್ಲಿ ಯಾರದೇ ಸಹಾಯವಿಲ್ಲದೆ ತಾನೇ ಸ್ನಾನ ಮಾಡೋದು, ಬಟ್ಟೆ ಹಾಕ್ಕೊಳ್ಳೋದು, ಇಂತಹ ಚಿಕ್ಕ ಚಿಕ್ಕ ಸ್ನಾಯುಗಳ ಸಮನ್ವಯದಿಂದಾಗುವಂಥ ಎಲ್ಲ ಆಟಗಳನ್ನು ಮತ್ತು ಕಾರ್ಯಚಟುವಟಿಕೆಗಳನ್ನು ಮಾಡುವುದನ್ನು ಈ ಒಂದು ಹಂತದಲ್ಲಿ ನಾವು ನೋಡ್ಬೋದು. ಉದಾಹರಣೆಗೆ ಈ ಗೋಲಿ ಆಟ ಮತ್ತು ಚಲಿಸುವ ವಸ್ತುಗಳನ್ನು ಇಟ್ಕೊಂಡು ನೇರವಾಗಿ ಗುರಿಯಿಟ್ಟು ಹೊಡೆಯೋದಾಗಿರ್ಬೋದು, ಆಮೇಲೆ ಬರೆಯು ಬರೆಯುವಂತಹ ಬರವಣಿಗೆ ಕೌಶಲ್ಯ ಆಗಿರ್ಬೋದು, ಆಮೇಲೆ ಸೈಕಲ್ ಹೊಡೆಯೋದು, ಈಜುವುದು, ಇಂತಹ ಎಲ್ಲ ಕಲಿಕಾ ಸಾಮರ್ಥ್ಯಗಳನ್ನು ನಾವು ಒಂದು ಈ ಹಂತದಲ್ಲಿ ನೋಡಬಹುದು.
ಇನ್ನು ಪ್ರಮುಖವಾಗಿ ಪೂರ್ವ ಬಾಲ್ಯದ ಹಂತದಲ್ಲಿ ಸೂಕ್ತವಾಗಿದ್ದಂತಹ ಲೈಂಗಿಕ ಬೆಳವಣಿಗೆ ಈ ಹಂತದಲ್ಲಿ ಅತಿ ಹೆಚ್ಚು ಪ್ರಕಾರಗೊಳ್ಳುತ್ತದೆ. ಅಷ್ಟೇ ಅಲ್ಲದೆ ಈ ಹಂತದ ಕೊನೆ ಕೊನೆಯಲ್ಲಿ ಹುಡುಗಿಯರಲ್ಲಿ ಲೈಂಗಿಕ ಪರಿಪಕ್ವತೆ ಹೆಚ್ಚಾಗಿ ಕಂಡುಬರುವುದನ್ನು ನಾವು ನೋಡ್ಬೋದು. ಹುಡುಗಿಯರ ಮೈಮಾಟವಾಗಿರ್ಬೋದು, ಅದೆಲ್ಲವೂ ಬದಲಾವಣೆಯಿಂದ ಅವರಲ್ಲಿ ಸ್ವಯಂ ಪ್ರಜ್ಞೆ ಬೆಳೆಸಿಕೊಳ್ತಾರೆ. ತಮ್ಮ ಮೈಮಾಟದ ಬಗ್ಗೆ ಸ್ವಯಂ ಪ್ರಜ್ಞೆಯನ್ನು ಬೆಳೆಸಿಕೊಂಡು ಅನೇಕ ಮಕ್ಕಳು ಏನು ಮಾಡ್ತಾರೆ, ಹೆಣ್ಣು ಮಕ್ಕಳು ಈ ಕೆಲವೊಂದಿಷ್ಟು ಕ್ರೀಡೆಗಳು, ಆಟಗಳನ್ನು ಆಡದೆ ನೇರವಾಗಿ ಪಾಲ್ಗೊಳ್ಳದೆ ದೂರ ಕೂತ್ಕೊಂಡು ಪ್ರೇಕ್ಷಕರಾಗಲು ಬಯಸ್ತಾರೆ. ಯಾಕಂದರೆ ಆ ಒಂದು ಹಂತದಲ್ಲಿ ಅವರು ಲೈಂಗಿಕ ಪಕ್ವತೆಯನ್ನು ಹೊಂದುವುದರಿಂದ ತಮ್ಮ ಒಂದು ಮೈಮಾಟ ಮತ್ತು ತಮ್ಮ ಒಂದು ದೇಹದ ಸ್ವಯಂ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುವುದರಿಂದ ಅವರು ಈ ದೈಹಿಕ ದೈಹಿಕ ಶ್ರಮವನ್ನು ಪಡುವಂತಹ ಆಟಗಳಿಂದ ದೂರ ಇರಲಿಕ್ಕೆ ಪ್ರಯತ್ನ ಪಡುವಂತಹ ಹಂತ ಈ ಒಂದು ಉತ್ತರ ಬಾಲ್ಯಾವಸ್ಥೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಹಂತದಲ್ಲಿ ಮಕ್ಕಳಿಗೆ ಉತ್ತಮವಾದಂಥ ಆಹಾರ ಮತ್ತು ಪೌಷ್ಟಿಕವಾದಂಥ ಆಹಾರವನ್ನು ನೀಡುವುದು ಅತಿ ಮುಖ್ಯವಾಗಿರುವುದರಿಂದ ಇದನ್ನು ಸರ್ಕಾರ ಮನಗಂಡು ಆಹಾರವನ್ನು ನೀಡುವಂತಹ ಬಿಸಿಯೂಟ ಯೋಜನೆಯನ್ನು ಇದೇ ಒಂದು ಒಂದು ನೆಲೆಗಟ್ಟಿನ ಆಧಾರದ ಮೇಲೆ ಮಕ್ಕಳಿಗೆ ಬಿಸಿಯೂಟ ಯೋಜನೆಯನ್ನು ಕೂಡ ಜಾರಿಗೆ ತಂದಿದ್ದನ್ನು ನಾವು ನೋಡಬಹುದು. ಇನ್ನು ಜ್ಞಾನಾತ್ಮಕ ವಿಕಾಸ ಹೇಗಾಗುತ್ತದೆ ಅಂತ ನೋಡೋದಾದರೆ, ಈ ಒಂದು ಹಂತದಲ್ಲಿ ಮಕ್ಕಳ ಒಂದು ಭಾಷಾ ವಿಕಾಸ ತುಂಬ ಶೀಘ್ರವಾಗಿ ಮತ್ತು ಒಂದು ಉತ್ತಮ ರೀತಿಯಲ್ಲಿ ಭಾಷಾ ವಿಕಾಸ ಹಂತವು ಬೆಳೆದಿರುತ್ತೆ. ಇವ್ ಈ ಒಂದು ಹಂತದಲ್ಲಿ ಪದ ಸಂಪತ್ತು ಕೂಡ ಹೆಚ್ಚಾಗಿರೋದ್ರಿಂದ ಆ ಮಕ್ಕಳು ತಮ್ಮ ಭಾವನೆಗಳನ್ನು ಮತ್ತು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಲು ತಮ್ಮದೇ ಆದಂಥ ಸ್ವಂತ ವಾಕ್ಯಗಳನ್ನು ರಚಿಸಬಲ್ಲಂಥವರಾಗಿರುತ್ತಾರೆ. ಇನ್ನು ಈ ಒಂದು ಹಂತದಲ್ಲಿ ಮಾಹಿತಿ ಮತ್ತು ವಿಚಾರವನ್ನು ಸಂಗ್ರಹಿಸುವ ಹಂತ ಅಂತ ಕೂಡ ಕರಿತೀವಿ. ಅಂದರೆ ಈ ಒಂದು ಹಂತದಲ್ಲಿ ಮಕ್ಕಳು ಶಾಲೆಗೆ ತಲುಪೋದ್ರಿಂದ, ಶಾಲೆಗೆ ಸೇರಿಕೊಳ್ಳೋದ್ರಿಂದ ಅಲ್ಲಿ ಮಕ್ಕಳು ಹೊಸ ಹೊಸ ವಿಚಾರಗಳನ್ನು ಕಲಿಯುತ್ತಾರೆ. ಆಮೇಲೆ ಹೊಸ ಹೊಸ ಪುಸ್ತಕಗಳನ್ನು ಓದುವ ಮೂಲಕ, ಆಮೇಲೆ ಜ್ಞಾನಕೋಶವನ್ನು ಹೆಚ್ಚಿಸಿಕೊಳ್ಳುವ ಮೂಲಕ, ಆಮೇಲೆ ಕೆಲವೊಂದಿಷ್ಟು ಮೂಲಗಳಿಂದ ಸಿಗುವಂತಹ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ತಮ್ಮ ಮಾಹಿತಿ ಮತ್ತು ವಿಚಾರವನ್ನು ಏನು ಮಾಡ್ತಾರೆ ಅಂದ್ರೆ ಸಂಗ್ರಹಣೆಗೊಳಿಸಿಕೊಳ್ಳುತ್ತಾ, ಅಂದರೆ ತಮ್ಮ ಜ್ಞಾಪಕ ಶಕ್ತಿಯಲ್ಲಿ ಅನೇಕ ವಿಚಾರಗಳನ್ನು ಕೇಂದ್ರೀಕರಿಸಿಕೊಳ್ಳುತ್ತಾ ತಮ್ಮ ವಿಚಾರ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವ ಹಂತ ಇದಾಗಿದ್ದು, ಇನ್ನು ಈ ಒಂದು ವಿಚಾರಗಳಿಂದಾಗಿ ಮಕ್ಕಳು ತಾರ್ಕಿಕ ಆಲೋಚನಾ ಸಾಮರ್ಥ್ಯ ಕೂಡ ಈ ಒಂದು ಹಂತದಲ್ಲಿ ಹೆಚ್ಚಾಗಿರುತ್ತದೆ. ಅಂದರೆ ತಾರ್ಕಿಕವಾಗಿ ಯಾವುದೇ ಒಂದು ವಿಚಾರವನ್ನು ವಿಷಯವನ್ನು ಸರಳವಾಗಿ ನೋಡದೆ ತಮ್ಮ ಜ್ಞಾನಾತ್ಮಕ ಕ್ರಿಯೆಗಳ ಆಯ್ಕೆಗೆ ಒಳಪಟ್ಟು ಅವುಗಳನ್ನು ಅನ್ವಯಿಸುವ ಮೂಲಕ, ಅಂದರೆ ಅಭಿವೃದ್ಧಿಪಡಿಸಿ ತಮ್ಮ ವಿಚಾರಗಳನ್ನು ಬೇರೊಂದು ವಿಷಯದೊಂದಿಗೆ ಅನ್ವಯಿಸುವ ಮೂಲಕ ತಾರ್ಕಿಕವಾಗಿ ವಿಚಾರಿಸುವಂತಹ ಸಾಮರ್ಥ್ಯವನ್ನು ಈ ಹಂತದಲ್ಲಿ ಹೊಂದುತ್ತಾರೆ. ಇನ್ನು ಮುಖ್ಯವಾಗಿ ಶಾಲಾ ಹಂತ ಆಗಿರುವುದರಿಂದ ಮಕ್ಕಳಿಗೆ ಗಣಿತದ ಮೂಲ ಕೌಶಲ್ಯಗಳಾದಂತಹ ಈ ಕೂಡುವುದಾಗಿರ್ಬೋದು, ಕಳೆಯುವುದು, ಭಾಗಿಸೋದು, ಲೆಕ್ಕವನ್ನು ಗುಣಿಸೋದು, ಇಂತಹ ಎಲ್ಲ ಲೆಕ್ಕಗಳನ್ನು ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಮತ್ತು ಅದರ ಜೊತೆಗೆ ಕೆಲವೊಂದಿಷ್ಟು ಸರಳ ಗಣಿತದ ಒಂದಿಷ್ಟು ಸಾಮರ್ಥ್ಯಗಳಾದಂಥ ಈ ಭಿನ್ನರಾಶಿಗಳಾಗಿರ್ಬೋದು, ಅನುಪಾತಗಳಾಗಿರ್ಬೋದು, ಇಂತಹ ಸಾಮರ್ಥ್ಯಗಳನ್ನು ಕೂಡ ಬೆಳೆಸಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಹಂತದಲ್ಲಿ ಮಕ್ಕಳು ಕಲ್ಪನಾತ್ಮಕವಾದಂತಹ ಆಟದಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ. ಅಂದರೆ ಅವರ ಕಲ್ಪನಾ ಸಾಮರ್ಥ್ಯ ಹೆಚ್ಚಾಗಿದ್ದು ಊಹಿಸುವಂಥ ಸಾಮರ್ಥ್ಯ, ಕಲ್ಪನೆ ಅಂದರೆ ಇಲ್ಲಿ ಊಹಿಸುವಂಥ ಸಾಮರ್ಥ್ಯ ಹೆಚ್ಚಾಗಿರುವುದರಿಂದ ಮಕ್ಕಳು ಊಹಿಸುವಂತಹ ಆಟಗಳು ಅಂದರೆ ಚೆಸ್ ಆಗಿರ್ಬೋದು, ಕ್ವಿಜ್ ಆಗಿರ್ಬೋದು, ಪದಬಂಧ ಆಗಿರ್ಬೋದು ಅಥವಾ ಪದರಚನೆ ಆಗಿರ್ಬೋದು, ಇಂತಹ ಆಟಗಳನ್ನು ಹೆಚ್ಚಾಗಿ ಇಷ್ಟಪಡ್ತಾರೆ. ಅದರ ಜೊತೆಗೆ ಈ ವಿಜ್ಞಾನದ ಕತೆಗಳು ಮತ್ತು ತಾಂತ್ರಿಕ ಕ್ರಿಯೆಗಳಲ್ಲಿ ಕೂಡ ಹೆಚ್ಚಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮೂಲಕ ಈ ಹಂತದ ಹಂತದಲ್ಲಿ ಅತಿ ಹೆಚ್ಚು ನೈಜಿಕ ನೈಜ ಘಟನೆಗಳ ಬಗ್ಗೆ ಮತ್ತು ವೈಜ್ಞಾನಿಕ ಮತ್ತು ಗಣಿತದ ವಿಷಯಗಳ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿಯನ್ನು ಈ ಹಂತದಲ್ಲಿ ನಾವು ಕಾಣ್ಬೋದು. ಇದಿಷ್ಟು ಜ್ಞಾನಾತ್ಮಕ ವಿಕಾಸ. ಇನ್ನು ಉತ್ತರ ಬಾಲ್ಯದಲ್ಲಿ ಸಾಮಾಜಿಕ ವಿಕಾಸ ಹೇಗಾಗುತ್ತದೆ ಅಂತ ನೋಡೋದಾದರೆ, ನಾನು ಆಗಲೇ ಹೇಳಿದಂತೆ ಇದು ಕೂಟಯುಗ. ಅಂದರೆ ಮಕ್ಕಳು ಇಲ್ಲಿ ಏನು ಮಾಡ್ತಾರಂದ್ರೆ ಸಕ್ರಿಯವಾದಂತಹ ಒಂದು ಗುಂಪನ್ನು ಹೊಂದಿರ್ತಾರೆ. ಅಂದರೆ ಮನೆಯಿಂದ ಹೊರಗಡೆ ತಮ್ಮ ಒಂದು ಒಂದು ಬಳಗವನ್ನು ವ್ಯಾಪಿಸಿಕೊಳ್ಳುವ ಮೂಲಕ ತಮ್ಮದೇ ಆದಂತಹ ಸಮಾನ ವಯಸ್ಸಿನ ಅಥವಾ ಸಮಾನ ಲಿಂಗ ಹೊಂದಿರುವಂತಹ ಗುಂಪಿನ ಜೊತೆ ತನ್ನ ಒಂದು ಒಡನಾಟವನ್ನು ಬೆಳೆಸ್ಕೊಂಡು ಅತಿ ಹೆಚ್ಚು ಸಮಯವನ್ನು ಇದೇ ಒಂದು ಗುಂಪಿನಲ್ಲಿ ಕಳೀತಾರೆ. ಅಂದರೆ ಆಟ ಆಡುವುದರ ಮೂಲಕ, ಜ ಸ್ನೇಹಿತರೊಂದಿಗೆ ಹೊರಗಡೆ ತಿರುಗಾಡುವ ಮೂಲಕ ಹೆಚ್ಚು ಸಮಯವನ್ನು ಮನೆಯಿಂದ ಈ ಒಂದು ಗುಂಪಿನಲ್ಲೇ ಕಳೀತಾರೆ. ಅಷ್ಟೇ ಅಲ್ಲದೆ ಮುಖ್ಯವಾಗಿ ಈ ಒಂದು ಹಂತದಲ್ಲಿ ಇವರು ಅವಿಧೇಯರು ಮತ್ತು ಹಿರಿಯರ ಮಾನದಂಡಗಳನ್ನು ತಿರಸ್ಕರಿಸುವಂತಹವರು ಆಗಿರ್ತಾರೆ. ಕಾರಣ, ಇಲ್ಲಿ ಅನುಕರಣೆ ಹಂತ ಅಲ್ಲದೇ ಇರೋದ್ರಿಂದ ತಮಗೆ ಯಾವುದು ಸರಿ ಯಾವುದು ತಪ್ಪು ಎಂದು ತಾವೇ ನಿರ್ಧರಿಸುವ ಒಂದು ಒಂದು ವಯೋಮಾನ ಆಗಿರುವುದರಿಂದ ಇಲ್ಲಿ ಮಕ್ಕಳು ಕೆಲವೊಂದಿಷ್ಟು ನಿಯಮಗಳನ್ನು, ಕೆಲವೊಂದಿಷ್ಟು ಮಾನದಂಡಗಳನ್ನು ತಿರಸ್ಕರಿಸಿ ಅವರನ್ನು ಏನು ಮಾಡ್ತಾರೆ ಅಂದರೆ ಹಿರಿಯರಿಗೆ ಯಾವುದೇ ಗೌರವವನ್ನು ಕೊಡದೇ ಇರುವಂತಹ ಅವಿಧೇಯ ಗುಣವನ್ನು ನಾವಿಲ್ಲಿ ನೋಡಬಹುದು. ಹಾಗಾಗಿ ಇಂತಹ ಮಕ್ಕಳನ್ನು ನಾವು ಅತಿ ನಾಜೂಕಾಗಿ ಮತ್ತು ಅತಿ ಶಿಸ್ತುಬದ್ಧವಾಗಿ ಬೆಳೆಸುವುದು ಅತಿ ಅವಶ್ಯಕ. ಇಲ್ಲವಾದರೆ ಈ ಒಂದು ಹಂತದಲ್ಲಿಯೇ, ಅಂದರೆ ತಾರುಣ್ಯಾವಸ್ಥೆಗೆ ಹೋಲಿಸಿದರೆ ಈ ಒಂದು ಹಂತದಲ್ಲಿ ಹೆಚ್ಚು ಬಾಲಾಪರಾಧಿಗಳು ಕಾಣಿಸಿಕೊಳ್ಳಬಹುದಾದಂಥ ಹಂತ ಆಗಿದ್ದು, ನಾವು ಮಕ್ಕಳೊಂದಿಗೆ ವ್ಯವಹರಿಸುವಾಗ ಮತ್ತು ಅವರ ಒಂದು ಕಾರ್ಯಚಟುವಟಿಕೆಗಳ ಮೇಲೆ ನಿಗಾ ವಹಿಸುವುದು ಅತಿ ಅವಶ್ಯಕ. ಇನ್ನು ಉತ್ತರ ಬಾಲ್ಯದ ಸಂವೇಗಾತ್ಮಕ ವಿಕಾಸ. ಸಂವೇಗ ಅಂದರೆ ನಮ್ಮ ಭಾವನೆಗಳ ಒಂದು ವಿಚಲಿತ ಸ್ಥಿತಿಯನ್ನು ಅಥವಾ ನಮ್ಮ ಭಾವನೆಗಳನ್ನು ಯಾವ ರೀತಿ ವ್ಯಕ್ತಪಡಿಸ್ತೇವೆ ಅನ್ನೋದನ್ನು ತಿಳಿಸೋದು ಈ ಸಂವೇಗಾತ್ಮಕ ವಿಕಾಸ. ಹಾಗಾದರೆ ಈ ಒಂದು ಉತ್ತರ ಬಾಲ್ಯದಲ್ಲಿ ಸಂವೇಗಗಳು ಹೇಗಿರುತ್ತೆ ಅಂತ ನೋಡೋದಾದರೆ, ಈ ಒಂದು ಹಂತದಲ್ಲಿ ಸಂವೇಗಗಳು ಹೇಗೆ ಪೂರ್ವ ಬಾಲ್ಯದಲ್ಲಿ ಮಕ್ಕಳ ಒಂದು ಸಂವೇಗಗಳು ವಸ್ತುಗಳ ಮೇಲೆ ಅವಲಂಬಿತವಾಗಿರದೆ, ಅಂದರೆ ಸರಳ ವಸ್ತುಗಳಿಗೂ ಹೊರತಾಗಿಯೂ ಕೂಡ ಅವರ ಭಾವನೆಗಳಿರ್ತಿರ್ಲಿಲ್ಲ. ಸರಳ ವಸ್ತುಗಳಿಗೆ ಕೂಡ ಅವರ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇದ್ದರು. ಆದರೆ ಈ ಹಂತದಲ್ಲಿ ಸರಳ ವಸ್ತುಗಳಿಗಿಂತಲೂ ಹೊರತಾದಂಥ ಭಾವನೆಗಳನ್ನು ಈ ಒಂದು ಹಂತದಲ್ಲಿ ನಾವು ಕಾಣ್ಬೋದು. ಯಾಕಂದರೆ ಮಕ್ಕಳಿಗೆ ಈ ಒಂದು ಹಂತದಲ್ಲಿ ಯಾವುದು ಸರಿ, ಯಾವುದು ತಪ್ಪು ಮತ್ತು ಬೇರೆಯವರ ಅಭಿಪ್ರಾಯ ಏನು ಎಂಬುದನ್ನು ಕೇಳುವಂತಹ ಗುಣ ಬೆಳೆದಿರೋದರಿಂದ ಮಕ್ಕಳು ಏನು ಮಾಡ್ತಾರೆ ಅಂದರೆ ಕೆಲವೊಂದಿಷ್ಟು ಭಾವನೆಗಳನ್ನು ಒಂದು ನಿಯಂತ್ರಿತ ರೀತಿಯಲ್ಲಿ ವ್ಯಕ್ತಪಡಿಸ್ತಾರೆ ಮತ್ತು ಕೆಲವೊಂದಿಷ್ಟು ಭಾವನೆಗಳು ಸೂಕ್ಷ್ಮವಾಗಿಯೂ ಕೂಡ, ಅಂದರೆ ಈ ಸರಳ ವಸ್ತುಗಳಿಗೂ ಕೂಡ ಮಿಗಿಲಾದಂತಹ ಭಾವನೆಗಳನ್ನು ನಾವು ಇಲ್ಲಿ ಒಂದು ಈ ಹಂತದಲ್ಲಿ ಕಾಣಬಹುದು. ಇನ್ನು ಈ ಒಂದು ಹಂತದಲ್ಲಿ ಮಕ್ಕಳು ಯಾವುದಕ್ಕೆ ಕೋಪ ಪಡ್ ಕೋಪವನ್ನು ವ್ಯಕ್ತಪಡಿಸ್ತಾರೆ ಅಂತ ನೋಡೋದಾದರೆ, ಈ ಆಟದಲ್ಲಿ ಸೋಲೋದಾಗಿರ್ಬೋದು, ಅಥವಾ ಯಾರಾದರೂ ಇವರನ್ನು ಅಣಕಿಸಿದರೆ, ಅಥವಾ ಇತ್ತ ಇತರರ ಮಕ್ಕಳೊಂದಿಗೆ ನಾವೇನಾದರೂ ಪಾಲಕರು ಅವರನ್ನು ಹೋಲಿಸಿದರೆ, ಅಥವಾ ಶಿಕ್ಷಕರು ಮಕ್ಕಳನ್ನು ಹೋಲಿಕೆ ಮಾಡೋದ್ರ ಮೂಲಕ, ಅಥವಾ ಅವರು ಮಾಡುವಂಥ ಯಾವುದಾದ್ರೂ ಕೆಲಸದಲ್ಲಿ ನಾವೇನಾದರೂ ಒಂದು ಅಡ್ಡಿಯನ್ನು ಉಂಟು ಮಾಡಿದರೆ, ಅಥವಾ ಯಾರಾದರೂ ಸ್ನೇಹಿತರು ಅಥವಾ ಹಿರಿಯರು ಅವರನ್ನು ಬೈಯೋದು, ಅವರನ್ನು ಕಡೆಗಣಿಸೋದು ಮಾಡುವುದ್ರ ಮೂಲಕ ಅವರಿಗೆ ಕೋಪ ಬೇಗ ಬರುತ್ತೆ. ಹಾಗೆ ಕೋಪ ಬಂದಾಗ ಅವ್ರು ಅಳೋದು ಅಥವಾ ಮುನಿಸ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದು, ಆಮೇಲೆ ಕಿರುಚಾಡೋದು, ಹಾರಾಡೋದು, ಕೂಗಾಡೋದು, ಇಂತಹ ಕ್ರಿಯೆಗಳ ಮೂಲಕ ತಮ್ಮ ಕೋಪವನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಭಯ ಯಾವ ರೂಪದಲ್ಲಿ ಆಗುತ್ತೆ ಅಂದರೆ ಅವ್ರಿಗೆ ಈ ಎತ್ತರ ಪ್ರದೇಶ, ಆಮೇಲೆ ಪ್ರಾಣಿಗಳ ಮೇಲೆ ಭಯ ಇರುತ್ತೆ, ಶಬ್ದಗಳ ಮೇಲೆ ಭಯ, ಆಮೇಲೆ ಈ ಅಗೋಚರ ವಸ್ತುಗಳು ಅಂದರೆ ಕಲ್ಪನಾ ವಸ್ತುಗಳು ಅಂದರೆ ದೆವ್ವ, ಭೂತ. ಇನ್ನು ಮುಖ್ಯವಾಗಿ ಶಾಲೆಗೆ ಸೇರಿಕೊಂಡಿರೋದ್ರಿಂದ ಮಕ್ಕಳು ಅನುತ್ತೀರ್ಣ ಆಗ್ತೀನೇನೋ ಅಥವಾ ಫೇಲ್ ಆಗ್ತೀನೇನೋ ಅನ್ನೋ ಕೂಡ ಭಯವನ್ನು ಹೊಂದುವಂತಹ ಸಾಮರ್ಥ್ಯ ಈ ಒಂದು ಒಂದು ಘಟನೆಗಳನ್ನು ನಾವು ಈ ಒಂದು ಹಂತದಲ್ಲಿ ನೋಡ್ಬೋದು. ಇದರಿಂದ ಅವರು ತಪ್ಪಿಸ್ಕೊಳ್ಳೋಕ್ಕೆ ಅಥವಾ ತಾವು ಒಂಟಿಯಾಗಿರೋದ್ರಿಂದ ಕೂಡ ಕೆಲವೊಂದು ಸಾರಿ ಮಕ್ಕಳು ಭಯ ಪಡ್ತಾರೆ. ಹಾಗಾಗಿ ಇದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಅಥವಾ ಈ ಭಯವನ್ನು ವ್ಯಕ್ತಪಡಿಸೋದು ಹೇಗೆ ಮಾಡ್ತಾರೆ ಅಂದರೆ ಓಡಿ ಹೋಗೋದು ಅಥವಾ ಎಲ್ಲಾದರೂ ಅವಿತ್ಕೊಂಡು ಕುಳಿತುಕೊಳ್ಳೋದು, ಅಳೋದು ಅಥವಾ ಆ ಸನ್ನಿವೇಶದಿಂದ ಸರಿಯೋದು, ಇಂತಹ ಕ್ರಿಯೆಗಳ ಮೂಲಕ ತಮ್ಮ ಭಯವನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಈ ಒಂದು ಹಂತದಲ್ಲಿ ಅಸೂಯೆಯು ಕೂಡ ಅಷ್ಟೇ ಪ್ರಮಾಣವಾಗಿರುತ್ತೆ. ಅಂದರೆ ತಮಗಿಂತ ಬೇರೆ ಮಕ್ಕಳಿಗೆ ಹೆಚ್ಚು ಸೌಲಭ್ಯಗಳೇನಾದರೂ ಸಿಕ್ಕರೆ ಅಥವಾ ಹೆಚ್ಚಿನ ಸಾಧನೆಗಳು ಅಥವಾ ಏನಾದರೂ ಮಾಡಿದ್ದಾರೆ ಅಂದರೆ ಮಕ್ಕಳಿಗೆ ಅಸೂಯೆ ಉಂಟಾಗುತ್ತದೆ. ಅಷ್ಟೇ ಅಲ್ಲದೆ ತಂದೆ ತಾಯಿಗಳು ಮಕ್ಕಳಲ್ಲಿ ಭೇದ ಭಾವವನ್ನು ಕೂಡ ಮಾಡಿದರೆ ಉತ್ತರ ಬಾಲ್ಯದಲ್ಲಿ ಮಕ್ಕಳಿಗೆ ಈ ಅಸೂಯೆ ಅನ್ನೋದು ಮೂಡುತ್ತದೆ. ಇನ್ನು ಮಕ್ಕಳು ಸಂತೋಷವಾಗಿರುವಂತಹ ಧನಾತ್ಮಕ ಸಂವೇಗಗಳು ಯಾವ ರೀತಿ ಆಗುತ್ತೆ ಅಂದರೆ, ಮಕ್ಕಳು ಯಾವುದಾದ್ರೂ ವಿಷಯವನ್ನು ತಿಳ್ಕೊಂಡಾಗ ಅಥವಾ ಅವರ ಕುತೂಹಲವನ್ನು ಶಿಕ್ಷಕರಾಗಲಿ ಪೋಷಕರಾಗಲಿ ಯಾರಾದರೂ ಏನು ಯಾಕೆ ಅಂತ ಪರಿಹಾರ ಮಾಡಿದಾಗ, ಅವರ ಕುತೂಹಲವನ್ನು ಪರಿಹರಿಸಿದಾಗ ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ. ಆಗ ಅವರು ಚಪ್ಪಾಳೆ ತಟ್ಟೋ ಮೂಲಕ, ಕುಣಿದಾಡುವ ಮೂಲಕ ಅಥವಾ ಪ್ರೀತಿಯ ವಸ್ತುಗಳನ್ನು ಮುದ್ದಾಡುವ ಮೂಲಕ ಕೂಡ ತಮ್ಮ ಈ ಒಂದು ಧನಾತ್ಮಕ ಸಂವೇಗಗಳನ್ನು ವ್ಯಕ್ತಪಡಿಸ್ತಾರೆ. ಇದಿಷ್ಟು ಸಂವೇಗಾತ್ಮಕ ವಿಕಾಸ. ಇನ್ನು ಉತ್ತರ ಬಾಲ್ಯದ ನೈತಿಕ ವಿಕಾಸ ಯಾವ ರೀತಿ ಆಗುತ್ತದೆ ಅಂತ ನೋಡೋದಾದರೆ, ನೈತಿಕ ವಿಕಾಸ ಅನ್ನೋದು ಈ ಹಂತದಲ್ಲಿ ಅವನು ಹೊಂದಿದಂತಹ ಗುಂಪು ಅಥವಾ ಅವನ ಸ್ನೇಹಿತರ ಬಳಗದ ಮೇಲೆ ನಿರ್ಧಾರವಾಗುತ್ತದೆ. ಅವನ ಸುತ್ತಮುತ್ತಲಿರುವಂತಹ ಮಕ್ಕಳ ಗುಂಪು ಅಥವಾ ಅವನು ಒಡನಾಟವಿರುವಂತಹ ಗುಂಪು ಅಥವಾ ಸ್ನೇಹಿತರು ಒಳ್ಳೆಯ ಗುಣಗಳನ್ನು ಹೊಂದಿದ್ದರೆ ಆ ಮಗುವು ಕೂಡ ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಳ್ಳುತ್ತದೆ, ನೈತಿಕ ಗುಣಗಳನ್ನು ಬೆಳೆಸಿಕೊಳ್ಳುತ್ತೆ. ಅದೇ ಆ ಮಕ್ಕಳು ಅನೈತಿಕ ಕಾರ್ಯಚಟುವಟಿಕೆಗಳಲ್ಲಿ ಏನಾದರೂ ತೊಡಗಿದ್ದರೆ ಈ ಮಗುವಿನ ಮೇಲೆ ಅವುಗಳ ಪರಿಣಾಮವಾಗಿ ಅವನು ಕೂಡ ಆ ಅನೈತಿಕ ಕಾರ್ಯಚಟುವಟಿಕೆಗಳ ಮೇಲೆ ಏನು ಮಾಡ್ತಾನೆ ಅಂದರೆ ತನ್ನ ಒಂದು ಮನಸ್ಸನ್ನು ಕೇಂದ್ರೀಕರಿಸಿ ಅದರ ಹಾದಿಯಲ್ಲಿ, ಅವರುಗಳ ಹಾದಿಯಲ್ಲೇ ತಾನು ನಡೀತಾನೆ. ಹಾಗಾಗಿ ನಾವು ಈ ಹಂತದಲ್ಲಿ ಪ್ರತಿಯೊಂದು ಮಗುವಿನ ಮೇಲೆ ಶಿಸ್ತಿನ ಒಂದು ಕ್ರಮವನ್ನು ಅಥವಾ ಶಿಸ್ತನ್ನು ಹೊ ಅಗತ್ಯವಾಗಿ ಅವರ ಮೇಲೆ ಶಿಸ್ತಿನ ಒಂದು ನಿಗಾವನ್ನು ವಹಿಸೋದು ಅತಿ ಅವಶ್ಯಕವಾದಂತಹ ಒಂದು ಹಂತ ಅಂತ ಹೇಳಿದರೆ ತಪ್ಪಾಗಲ್ಲ. ನಾವು ಏನಾದರೂ ಶಿಸ್ತನ್ನು ಪರಿಪಾಲಿಸದೇ ಇದ್ದರೆ ಮಕ್ಕಳಿಗೆ ಅಥವಾ ಶಿಸ್ತನ್ನು ಹೇರದೇ ಇದ್ದರೆ ಮಕ್ಕಳು ಅದೇ ಒಂದು ಸ್ವೇಚ್ಛಾಚಾರದ ಗುಣಧರ್ಮದಿಂದ ಅಥವಾ ಸ್ವೇಚ್ಛಾಚಾರದ ಒಂದು ವಾತಾವರಣದಿಂದ ತಪ್ಪು ದಾರಿಯನ್ನು ತುಳಿಬೋದಂಥ ಒಂದು ಹಂತ ಇದಾಗಿದ್ದು, ನಾವು ಅತಿ ಸೂಕ್ಷ್ಮವಾಗಿ ಮಕ್ಕಳನ್ನು ನಿಗಾ ವಹಿಸಿ ಶಿಸ್ತಿನಿಂದ ಅವರನ್ನು ನೋಡಿಕೊಳ್ಬೇಕು. ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಸಾಮಾಜಿಕವಾದಂಥ ಕೆಲವು ಅಂಶಗಳಿಂದಾಗಿ ನೋಡೋದಾದರೆ ಹೆಚ್ಚು ಹುಡುಗರಿಗಿಂತ ಹುಡುಗರೇ ಬಾಲಾಪರಾಧಿಗಳು ಹೆಚ್ಚು. ಕಾರಣ, ನಾವು ಗಂಡು ಮಕ್ಕಳು ಬಿಡು ಅಂತ ಏನು ಮಾಡ್ತೀವಿ ಅಂದರೆ ಅವ್ರಗಳ ಅವ್ರುಗಳ ಅವ್ರ ಮೇಲೆ ಯಾವುದೇ ಒಂದು ಶಿಸ್ತಿನ ಕ್ರಮಗಳ ಅಥವಾ ನಿಯಮಗಳನ್ನು ಹೇರೋದಿಲ್ಲ. ಹಾಗಾಗಿ ಮಕ್ಕಳು ಏನು ಮಾಡ್ತಾರೆ, ಅದು ಅದನ್ನು ಅಡ್ವಾಂಟೇಜ್ ಆಗಿ ತೊಗೊಂಡು ಮಕ್ಕಳು ಏನಾಗ್ತಾರೆ ಅಂದರೆ ಈ ಅಪರಾಧದ ಕೆಲಸಗಳನ್ನು ಮಾಡ್ತಾರೆ. ಆದರೆ ಹೆಣ್ಣು ಮಕ್ಕಳ ಮೇಲೆ ನಾವು ಅತಿ ಹೆಚ್ಚು ಕಾಳಜಿಯನ್ನು ವಹಿಸ್ತೀವಿ ಮತ್ತು ಅವರುಗಳ ಮೇಲೆ ಈ ಶಿಸ್ತುಗಳು, ಸಂಸ್ಕಾರ, ಮನೆಯ ಕೆಲಸ, ಮನೆಯಿಂದ ಹೊರಗೆ ಹಾಗೆ ಹೋಗೋ ಹಾಗಿಲ್ಲ, ಹೆಚ್ಚು ಸ್ನೇಹಿತರನ್ನು ಹೊಂದೋ ಹಾಗಿಲ್ಲ, ಈ ಥರ ಈ ರೀತಿಯಾದಂಥ ಶಿಸ್ತಿನ ನಿಯಮಗಳನ್ನು ಹೇರೋದ್ರ ಮೂಲಕ ಅವರಲ್ಲಿ ಈ ಅಪರಾಧ ಮಾಡುವಂತಹ ಗುಣಗಳು ಕಡಿಮೆ ಇರುತ್ತೆ. ಇನ್ನು ನಾವು ಇನ್ನೂ ನೋಡೋದಾದರೆ ಗ್ರಾಮೀಣ ಪ್ರದೇಶಕ್ಕೆ ಹೋಲಿಸಿದರೆ ಪಟ್ಟಣ ಪ್ರದೇಶಗಳಲ್ಲಿ ಈ ಬಾಲಾಪರಾಧಿಗಳ ಸಂಖ್ಯೆ ಹೆಚ್ಚು. ಕಾರಣ ಅವರಿಗೆ ಸಿಗುವಂಥ ವಾತಾವರಣ. ಗ್ರಾಮೀಣ ಪ್ರದೇಶದಲ್ಲಿ ಸಿಗುವಂಥ ವಾತಾವರಣಕ್ಕೆ ಹೋಲಿಸಿದರೆ ನಗರ ಪ್ರದೇಶದಲ್ಲಿ ಸಿಗುವಂಥ ವಾತಾವರಣ ತುಂಬ ಅಪಾಯಕಾರಿಯಾದಂತಹ ಕೆಲವೊಂದಿಷ್ಟು ನೈತಿಕ ಚಟು ಒಂದಿಷ್ಟು ನೈತಿಕ ಮಾರಕವಾದಂತಹ ಕೆಲವೊಂದಿಷ್ಟು ಪ್ರಕ್ರಿಯೆಗಳನ್ನು ಒಳಗೊಂಡಂಥ ಸನ್ನಿವೇಶಗಳು ಅಲ್ಲಿ ಇರೋದ್ರಿಂದ ಮಕ್ಕಳು ಅವುಗಳಿಗೆ ಬೇಗ ಆಕರ್ಷಿತರಾಗಿ ಅವರೇನಾಗ್ತಾರೆ ಅಂದರೆ ತಪ್ಪು ಹಾದಿಯನ್ನು ತುಳಿಯುವ ಮೂಲಕ ಅಪರಾಧಿಗಳ ಸಂಖ್ಯೆ ಪಟ್ಟಣ ಪ್ರದೇಶದಲ್ಲಿ ಹೆಚ್ಚಾಗಿರುತ್ತೆ ಗ್ರಾಮೀಣ ಪ್ರದೇಶಕ್ಕೆ ಹೋಲಿಸಿದಾಗ ಅಂತ ನೋಡ್ಬೋದು. ಇದಿಷ್ಟು ನೈತಿಕ ವಿಕಾಸ. ಹಾಗಾದರೆ ಇಂದಿನ ತರಗತಿಯಲ್ಲಿ ನಾವು ಉತ್ತರ ಬಾಲ್ಯದ ಲಕ್ಷಣಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡಿದ್ವಿ. ಹಾಗಾಗಿ ಮುಂದಿನ ತರಗತಿಯಲ್ಲಿ ನಾವು ಮುಂದಿನ ಒಂದು ವಿಕಾಸದ ಹಂತಗಳು, ಅದರ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳುವ. ಅಲ್ಲಿವರೆಗೂ ತಮಗೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.